ಹಾಯ್ ಫ್ರೆಂಡ್ಸ್, ಇವತ್ತು ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಿಜವಾಗ್ಲೂ ಇವತ್ತು ಯಾವ TV channel ನೋಡಿದ್ರೂ ಬರೀ ಮಂಡ್ಯ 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 ಇದೇ ನ್ಯೂಸೇ ಬರ್ತಾ ಇದೆ ಫ್ರೆಂಡ್ಸ್. ತುಂಬ ಬೇಜಾರಾಗ್ತಿದೆ ನಮಗೂ ಕೂಡ. ಯಾಕೆ ಪದೇ ಪದೇ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಾಯಿದ್ದಾರೆ? ಇದನ್ನು ಕೇಳೋರು ಯಾರು ಇಲ್ವೇ ಇಲ್ವಾ? ಪ್ರತಿ ವರ್ಷನೂ ಕೂಡ ಏನಾದ್ರು ಒಂದು ನಮ್ಮ ಹಿಂದೂಗಳ ಆಚರಣೆ ಸಮಾರಂಭಗಳಿಗೆ ಪ್ರತಿ ವರ್ಷನೂ ಕೂಡ ಏನಾದ್ರು ಒಂದು ಗಲಾಟೆ ನಡೀತಾನೆ ಇರುತ್ತೆ. ಕಳೆದ ಬಾರಿ ಕೂಡ ಅಷ್ಟೇ, ನಾಗಮಂಗಲದಲ್ಲಿ ಕೂಡ ಗಣೇಶ ವಿಸರ್ಜನೆ ವೇಳೆ ಸೇಮ್ ಇದೇ ಥರ ಅನ್ಯ ಕೋಮಿನ ಜನರು ಕಿಡಿಕೇಡಿಗಳು ಕಲ್ಲೆಸ್ದು ದೊಡ್ಡ ಗಲಾಟೆ, ಬಸ್ಗಳಿಗೆಲ್ಲ ಬೆಂಕಿ ಇಕ್ಕಿ ತುಂಬ ದೊಡ್ಡ ಗಲಾಟೆ ಆಗೋಯ್ತು. ಲಾಠಿ ಚಾರ್ಜು, ಕರ್ಫ್ಯೂ ಎಲ್ಲ ಆಗೋಯ್ತು. ಆದರೆ ಈ ವರ್ಷ ಆ ಥರ ಆಗಬಾರ್ದು ಅಂತ ಎಷ್ಟೇ ಕೇರ್ಫುಲ್ಲಾಗಿ ಮಾಡಿದ್ರು ಸೇಮ್ ಮತ್ತೆ ರಿಪೀಟ್ ಪ್ರಾಬ್ಲಮ್ ಆಗಿದೆ ಫ್ರೆಂಡ್ಸ್. ಏನು ಅಂತೀರಾ? ಅದ್ರ ಬಗ್ಗೆ ಎಲ್ಲ ನೀಟಾಗಿ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ನಿನ್ನೆ ಮಂಡ್ಯ ಡಿಸ್ಟಿಕ್ ಮದ್ದೂರು ತಾಲೂಕಿನ ಸಿದ್ಧಾರ್ಥ ನಗರದ ಎಂಬ ಒಂದು ಸಿದ್ಧಾರ್ಥ ನಗರ 5ನೇ ಕ್ರಾಸಲ್ಲಿ ಒಂದು ಗಣೇಶ ಪ್ರತಿಷ್ಠಾಪನೆ ಮಾಡಿರ್ತಾರೆ. ನಿನ್ನೆ ಸರಿ ಸುಮಾರು 7:30ಗೆ ಗಣೇಶ ವಿಸರ್ಜನಾ ವೇಳೆಗೆ ಒಂದು ಮೆರವಣಿಗೆ ಹೊರಡುತ್ತೆ. ಫುಲ್ ಪೊಲೀಸ್ ಬಂದೋಬಸ್ತು ಎಲ್ಲ ಪ್ರೊಟೆಕ್ಷನಲ್ಲೇ ಮೆರವಣಿಗೆ ಹೊರಟಿರುತ್ತೆ. ಅಲ್ಲಿ ರಾಮ್ ರಹೀಂ ಅನ್ನೋ ನಗರ ಹತ್ರ ಬಂದ ತಕ್ಷಣ ಅಲ್ಲಿ ಇರ್ತಕ್ಕಂಥ ಅನ್ಯ ಕೋಮಿನ ಜನರು ಈ ಜನಗಳ ಮೇಲೆ ಗಣೇಶ ಮೆರವಣಿಗೆ ಹೊರಟಿರುತ್ತಲ್ಲ, ಇವ್ರ ಮೇಲೆ ಫುಲ್ಲು ಕಬ್ಬಿಣದ ರಾಡ್ಗಳು, ಕಲ್ಲು ತೂರಾಟ ನಡೆಸ್ಬಿಡ್ತಾರೆ. ಸಡನ್ ಅಂತ ಲೈಟ್ ಎಲ್ಲ ಆಫ್ ಮಾಡಿಬಿಟ್ಟು. ಈ ವೇಳೆ ತುಂಬ ಗಲಾಟೆ, ಜನ ಎಲ್ಲ ನುಗ್ಗಲೆಲ್ಲ ಉಂಟಾಗುತ್ತೆ. ಆದರೂ ಪೊಲೀಸರೆಲ್ಲ ತುಂಬ ಇದೆಲ್ಲ ಗಲಾಟೆ ಎಲ್ಲ ತಪ್ಸೋಕ್ಕೆ ತುಂಬ ಓಡಾಡ್ತಾರೆ. ಆದರೂ ಅವ್ರ ಮೇಲೇನೂ ಕೂಡ ಕಲ್ಲೆಸೆತ, ಲಾಠಿ ಚಾರ್ಜ್ ಆಗುತ್ತೆ. ಇದರಲ್ಲಿ ಸುಮಾರು 4 ಜನ ಹೋಮ್ ಗಾರ್ಡ್ಸ್ ಸೇರಿ ಸುಮಾರು 8-10 ಜನಕ್ಕೆ ಏಟಾಗುತ್ತೆ ನಿನ್ನೆ. ಅವರೆಲ್ಲ ಹಾಸ್ಪಿಟಲ್ ಕೂಡ ಚಿಕಿತ್ಸೆ ತಗೊತಾ ಇದ್ದಾರೆ. ಹೀಗಾಗಿ ಇದು ಪದೇ ಪದೇ ರಿಪೀಟ್ ಆಗ್ತಾ ಇದೆ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಕೇಳೋರು ಯಾರು ಇಲ್ವಾ? ಅಲ್ಲಿರ್ತಕ್ಕಂಥ ಕೆಲವರು ಲೇಡೀಸು ಕೂಡ ಹೇಳಿದ್ರು, ಸಂಜೆ 7 ಗಂಟೆ ಆದ್ರೆ ನಾವಿಲ್ಲೆಲ್ಲ ಓಡಾಡೋಕ್ಕೆ ಆಗಲ್ಲ, ತುಂಬ ಭಯ ಆಗುತ್ತೆ, ಮಚ್ಚು ಲಾಂಗೆಲ್ಲ ಹಿಡ್ಕೊಂಡು ಓಡಾಡ್ತಾ ಇರ್ತಾರೆ, ಈ ಥರ ತುಂಬ ಭಯ ಇಲ್ಲ ನಮ್ಮ ಏರಿಯಾಗಳಲ್ಲಿ ಓಡಾಡೋಕ್ಕೆ ಅಂತ. ಏನು ಇಷ್ಟೊಂದು ನಮ್ಮ ದೇಶ ಈ ಥರ ಆಗ್ಬಿಟ್ಟಿದೆಯಲ್ಲ ಅಂತ, ಯಾಕೆ ಹಿಂಗೆ, ಏನು ಕತೆ ಅಂತ ಒಂದು ಅರ್ಥ ಆಗ್ತಾ ಇಲ್ಲ. ಇದು ಕಂಟ್ರೋಲ್ ಮಾಡೋರು ಯಾರು ಇಲ್ವೇ ಇಲ್ವಾ? ಪ್ರತಿ ವರ್ಷನೂ ಹಿಂಗೇ ಪ್ರಾಬ್ಲಮ್, ಪದೇ ಪದೇ ರಿಪೀಟ್. ಏನಾದ್ರು ಒಂದು ಗಣೇಶ ಫಂಕ್ಷನ್ ಇರಲಿ, ಹಬ್ಬ ಆಚರಣೆ ಇರಲಿ, ನಾವೇನಾದ್ರು ಅವ್ರ ಇದಕ್ಕೇನಾದ್ರು ಗಲಾಟೆ ಮಾಡ್ತೀವ? ಏನೂ ಮಾಡಲ್ಲ. ಅವ್ರ ಹಬ್ಬ ಎಷ್ಟೇ ಮಾಡ್ಕೊಂಡು ರೋಡೆಲ್ಲ ಬಂದ್ ಮಾಡ್ಕೊಂಡು ಏನೇನೋ ಮಾಡ್ತಾರೆ, ಆದರೆ ಯಾರೂ ಕೇಳಲ್ಲ. ಆದರೆ ನಮ್ಮ ಒಂದು ಗಣೇಶ ವಿಸರ್ಜನೆಗೆ ಈ ಥರ ಎಲ್ಲ ತೊಂದರೆ ಮಾಡಿದ್ದಾರೆ. ಇದರಿಂದ ಇವತ್ತು ಫುಲ್ ಮಂಡ್ಯ ಒತ್ಕೊಂಡು ದಗ ದಗ ಅಂತ ಉರಿತಾ ಇದೆ. ಫುಲ್ ಲಾಠಿ ಚಾರ್ಜು, ಕರ್ಫ್ಯೂ. ಪಾಪ ಅದು ಯಾರೋ ಒಂದು ಲೇಡೀಸ್ಗೆಲ್ಲ ಲಾಠಿ ಚಾರ್ಜ್ ಮಾಡಿದ್ದಾರೆ. ಹೊಟ್ಟೆ ಉರಿಯುತ್ತೆ ನೋಡೋಕ್ಕೆ. ಆ ಲೇಡೀಸ್ ರೋಡಲ್ಲಿ ಬಿದ್ದು ಬಾಯಿ ಬಡ್ಕಂತ ಹೇಳಿ ಆ ಒಂದು ಹೊಡೆದಿರೋ ಏಟಿಗೆ ಪೊಲೀಸು ಆ ನೋವು ತಡಿಯೋಕ್ಕಾಗ್ತಾನೆ. ಬಟ್ ಏನು ಮಾಡೋಕ್ಕಾಗ್ತಿಲ್ಲ ಪೊಲೀಸ್ ಅನ್ಕೋ ಜನನ ಕಂಟ್ರೋಲ್ ಮಾಡಲೇಬೇಕು, ಲಾಠಿ ಚಾರ್ಜ್ ಮಾಡಲೇಬೇಕಾಯ್ತು ಅನಿವಾರ್ಯ ಇವತ್ತು. ಆದ್ರೂ ಪಾಪ ಲೇಡೀಸ್ ಮೇಲೆ ಕೈ ಮಾಡಿದ್ದು ತುಂಬ ಅನ್ಯಾಯ. ಇದಕ್ಕೆ ಸ್ವಲ್ಪ ನೋಡಿ ಜನ ಇದನ್ನು ತಿಳ್ಕೊಬೇಕು. ನಿಜವಾಗ್ಲೂ ಇವತ್ತು ನೋಡೋಕ್ಕೆ ಆಗ್ತಾಯಿಲ್ಲ ಪಾಪ ಹೆಂಗಸು ಎಷ್ಟು ಒದ್ದಾಡ್ತಾಯಿದೆ ನೋವು ತಡಿನಾರ್ದಾನೆ ಅಂತ.
ಬಟ್ ನಮ್ಮ ಜನಗಳು ಸ್ವಲ್ಪ ಬುದ್ಧಿ ಕಲಿಬೇಕು. ಏನು ಮಾಡೋದು, ಎಲ್ಲ ಒಗ್ಗಟ್ಟಾಗಬೇಕು ನಮ್ಮ ಹಿಂದೂಗಳು. ಅವರೆಲ್ಲ ಹೆಂಗೆ ಒಗ್ಗಟ್ಟಾಗಿ ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಎಲ್ಲದಕ್ಕೂ ಹೆಂಗೆ ಬರ್ತಾರೆ, ಆದರೆ ನಮ್ಮ ಜನಗಳು ಯಾಕೆ ಒಗ್ಗಟ್ಟಾಗಲ್ಲ? ಏನಾದ್ರು ಒಗ್ಗಟ್ಟಾಗಿ ಕೇಳೋಣ ಅಂತ ಬಂದರೆ ಇದಕ್ಕೆ ಅಡ್ಡಪಡಿಸೋರೇ ಜಾಸ್ತಿ ಇದ್ದಾರೆ. ನಿಜವಾಗ್ಲೂ ಇವತ್ತೆಲ್ಲ ಒಗ್ಗಟ್ಟಾಗಿ ಕರ್ಫ್ಯೂ ಎಲ್ಲ ಸ್ಟ್ರೈಕ್ ಮಾಡಿದ್ರು. ಬಟ್ ಇದನ್ನು ಗಲಾಟೆ ಕಂಟ್ರೋಲ್ ಮಾಡೋಕ್ಕೆ ಅಂತ ಫುಲ್ ಲಾಠಿ ಚಾರ್ಜ್ ಇದೆಲ್ಲ ನಡೆದಿದೆ. ತುಂಬ ಜನಕ್ಕೆ ಏಟಾಗಿದೆ, ಹಾಸ್ಪಿಟ್ಲಲ್ಲಿದ್ದಾರೆ, ನೋಡೋಕ್ಕಾಗ್ತಿಲ್ಲ ಇದೆಲ್ಲನ. ಲೇಡಿ ಕಾನ್ಸ್ಟೇಬಲ್ ಕೂಡ ಹೇಳಿದ್ದಾರೆ ಒಬ್ಬರು, ನಾವು ಇದು ಕಂಟ್ರೋಲ್ ಮಾಡೋಕೆ ಹೋದ್ವು, ನಮ್ಮ ಮೇಲೇ ಲಾಠಿ ಕಲ್ಲುಗಳು ಎಲ್ಲ ಬಿದ್ದವು, ನಮಗೂ ಕೂಡ ಕೈಗೆ ಎಲ್ಲ ಏಟಾಗಿದೆ, ತಲೆಗೆಲ್ಲ, ನಾವು ತುಂಬ ಕೆಲವರು ಸೀರಿಯಸ್ ಕೂಡ ಆಗಿದ್ದಾರೆ. ಖಂಡಿತ ಅವ್ರು ಯಾರನ್ನೂ ಬಿಡಲ್ಲ, ಯಾರು ಇದನ್ನು ಮಾಡಿದ್ದಾರೆ ಖಂಡಿತವಾಗಿ ಅವ್ರನ್ನ ಎಲ್ಲ ಎಂಕ್ವೈರಿ ಮಾಡ್ತೀವಿ, ಹಿಡದೇ ಹಿಡಿತೀವಿ ಅಂತ ಹೇಳಿದ್ದಾರೆ. ಎಲ್ಲರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಇವನು ತುಂಬ ಜನ ಇವತ್ತು ಅರೆಸ್ಟ್ ಮಾಡಿದ್ದಾರೆ. ಇದೆಲ್ಲ ಎಂಕ್ವೈರಿ ನಡೀತಾ ಇದೆ, ಹೊರಗಡೆ ಬರಬೇಕಿದೆಲ್ಲ ಕೇಸು. ಇವ್ರು ಹಂಗೆ ಬಿಟ್ಟರೆ ಪ್ರತಿ ವರ್ಷ ಇದು ಇದೇ ಥರ ರಿಪೀಟ್ ಆಗ್ತಾ ಇರುತ್ತೆ. ಇದಕ್ಕೆಲ್ಲ ಒಂದು ಮುಕ್ತಿ ಕಾಣಿಸ್ಲೇಬೇಕಾಗಿದೆ ಫ್ರೆಂಡ್ಸ್. ಇಲ್ಲ ಅಂದರೆ ಹಿಂದೂಗಳು ಬದುಕಕ್ಕೆ ಆಗಲ್ಲ ಇಲ್ಲಿ, ಆ ಥರ ಆಗ್ಬಿಟ್ಟಿದೆ ಪರಿಸ್ಥಿತಿ. ಪ್ರತಿ ವರ್ಷನೂ ಅಷ್ಟೇ ಏನಾರು ಒಂದು ಗಲಾಟೆ ಮಾಡ್ತಾನೆ ಇರ್ತಾರೆ. ಎಷ್ಟು ಅಂತ ಸಹಿಸ್ಕೊಂಡು ಹೋಗೋಕ್ಕಾಗತ್ತೆ ಹೇಳಿ ಎಲ್ಲರೂ? ಪದೇ ಪದೇ ಇದೇ ಥರ ಆಗ್ತಾಯಿದ್ರೆ ಏನಾರು ಒಂದು ವಿಚಾರ ಗಲಾಟೆ ತೆಗಿತಾ ಇರ್ತಾರೆ, ಕಿರಿಕ್ ಮಾಡ್ತಾನೆ ಇರ್ತಾರೆ. ನಿನ್ನೆ ಸುಮ್ಮನೆ ಇದ್ದ ಅಷ್ಟು ಪೊಲೀಸ್ ಬಂದೋಬಸ್ತ್ ಇದ್ರೂ ಕೂಡ ಮಾಡಿದ್ದಾರೆ ಅಂದರೆ ಲೆಕ್ಕ ಹಾಕಿ. ಕರೆಂಟ್ ತೆಗೆದ್ಬಿಟ್ಟು ಆಮೇಲೆ ಮಸೀದಿ ಮೇಲಿಂದ ಕುತ್ಕೊಂಡು ಕಲ್ಲೆಸಿದಾರಂತೆ. ಅಲ್ಲಿ ಇರ್ತಕ್ಕಂಥ ಹೋಮ್ ಗಾರ್ಡ್ಸೇ ಹೇಳಿದ್ದಾರೆ, ಮಸೀದಿ ಮೇಲಿಂದ ಕುತ್ಕೊಂಡು ಕಲ್ಲೆಸ್ತರು, ಅವ್ರನ್ನೆಲ್ಲ ಓಡಿಸ್ಕೊಂಡು ಹೋದ್ರು, ಕೆಲವ್ರು ಓಡೋದ್ರು, ಕೆಲವ್ರು ಅಲ್ಲಿ ಇಲ್ಲಿ ಅಡುಗೆ ಕೂತ್ಕೊಂಡ್ರು, ಸಿಕ್ಕಿಲ್ಲ, ಕರೆಂಟ್ ಬೇರೆ ಇರಲಿಲ್ಲ, ಈ ಥರ ಎಲ್ಲ ಆಯಿತು ಅಂತ ಅವರು ಕೂಡ ಹೇಳಿದ್ದಾರೆ. ಬಟ್ ಹಂಗಾಗಿ ಇವತ್ತೆಲ್ಲ ಎಂಕ್ವೈರಿ ಮಾಡಿದಾಗ ಹುಡುಕಿದ್ದಾರೆ, ಸಿಕ್ಕಿದ್ದಾರೆ ಸ್ವಲ್ಪ ಜನ, ಅವ್ರನ್ನೆಲ್ಲ ತನಿಖೆ ಕೂಡ ಆಗ್ತಾ ಇದೆ. ಇವತ್ತು ಫುಲ್ಲು ಮಂಡ್ಯ ಮದ್ದೂರು ಧಗ ಧಗ ಅಂತ ಉರಿತಾ ಇದೆ ಹೊಚ್ಕೊಂಡು, ಅಷ್ಟು ಗಲಾಟೆ ಎದ್ದಿದೆ. ಪ್ರತಾಪ್ ಸಿಂಹ ಅವರು ಕೂಡ ಇವತ್ತು ಮಾತಾಡ್ತಾ ಇದ್ರು ಚೆನ್ನಾಗಿ. ನಿಜವಾಗ್ಲು ಅವ್ರ ಥರ ಎಲ್ಲರೂ ಒಗ್ಗಟ್ಟಾಗಿ ಮಾತಾಡ್ಬಿಟ್ರೆ, ನಿಜವಾಗ್ಲೂ ನಮ್ಮ ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ಖಂಡಿತವಾಗಿ ಈ ಥರ ಘಟನೆಗಳು ಮತ್ತೆ ಮರುಕಳಿಸದಂತೆ ಖಂಡಿತವಾಗಿ ನೋಡ್ಕೋಬೋದು. ನಿಜವಾಗ್ಲೂ ಗೌರ್ಮೆಂಟ್ ಇದ್ರ ಬಗ್ಗೆ ತುಂಬ ಸ್ಟ್ರಿಕ್ಟಾಗಿ ಆಕ್ಷನ್ ತಗೊಂಡು ಇದು ಕೇಸನ್ನ ಎಂಕ್ವೈರಿ ಮಾಡಲೇಬೇಕು. ಏಕೆಂದರೆ ಇದೆಲ್ಲ ಸಣ್ಣ ವಿಚಾರ, ಇದೆಲ್ಲ ಏನು ತಲೆ ಪರವಾಗಿಲ್ಲ ಅಂತ 2 ದಿನ ಸುಮ್ಮನೆ ಮಾತಾಡ್ಬಿಟ್ಟು ಕೈ ಬಿಟ್ಟರೆ ಆಗಲ್ಲ. ಯಾಕೆಂದ್ರೆ ಮತ್ತೆ ರಿಪೀಟ್ ಮಾಡ್ತಾನೆ ಇರ್ತಾರೆ ಇದೇ ಥರ ಪದೇ ಪದೇ. ಅದಕ್ಕೋಸ್ಕರ ಇದನ್ನು ಸ್ಟ್ರಿಕ್ಟಾಗಿ ಗೌರ್ಮೆಂಟ್ ಆಕ್ಷನ್ ತಗೊಳ್ಳೇಬೇಕು. ಇದ್ರ ವಿರುದ್ಧ, ಇದ್ರ ಹಿಂದೆ ಯಾರ್ಯಾರು ಷಡ್ಯಂತ್ರ ಇದೆ ಎಲ್ಲರನ್ನೂ ಆಚೆ ತರಲೇಬೇಕು. ಕಂಪಲ್ಸರಿ ಇದ್ರ ಬಗ್ಗೆ ಎಂಕ್ವೈರಿ ಆಗಿ ಅವ್ರಿಗೆ ಶಿಕ್ಷೆ ಆಗಲೇಬೇಕು ತಕ್ಕಾಗಿ. ಇಲ್ಲಾಂದರೆ ಅವ್ರಿಗೆ ಹೇಳೋರು ಕೇಳೋರು ಯಾರಿಲ್ಲ, ಪದೇ ಪದೇ ಇದೇ ಥರ ಮಾಡ್ತಾನೆ ಇರ್ತಾರೆ ಫ್ರೆಂಡ್ಸ್. ಓಕೆನಾ? ಇಷ್ಟು ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಏನಾಗುತ್ತೆ ಅಂತ ರಿಪೀಟ್ ಎಲ್ಲ ನೋಡ್ಕೊಂಡು ಅಪ್ಡೇಟ್ಸ್ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಿಮ್ಮ ಸಪೋರ್ಟ್ ಇದ್ದರೆ ನಾವು ಹೀಗೆ ವಿಡಿಯೋ ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye friends.